ಆ ದೋಂಚೆದಿಂದ ನಾನು ಊರಿಗೆ ಬಂದು ತಲುಪಿದ್ದೆ.
ಅವ್ರು ಕುಣ್ಯಾಕೈತಿರ ಅಂದ್ರೆ ನಾನು ಕುಣಿಬೇಕು ಅನಿಸ್ತೈತಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ವಿಶೇಷ ವ್ಯಕ್ತಿಯೊಬ್ಬರು ಕೂತಿದ್ದಾರೆ. ಬನ್ನಿ, ಅವರನ್ನ ಪರಿಚಯನ ಮಾಡ್ಕೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಸ್ವವಿವರ, ಸಂಪೂರ್ಣ ಹೆಸರು?
ಸಂಪೂರ್ಣ ಹೆಸರು ಚುಟುಕು ಸಾಬ್ ಇಮಾಮ್ ಸಾಬ್ ಜಾತ್ಗಾರ್ ಉರ್ಫ್ ಮಂಟೂರ್.
ಇತ್ತೀಚೆಗೆ ಇವರು ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ದಾರೆ. ಸೊ ಅವರನ್ನ ಹೇಗೆ ಡಾಕ್ಟರೇಟ್ ಪದವಿ ಏನಕ್ಕೆ ಬಂತು ಅನ್ನೋದನ್ನ ಕೂಡ ನಾವು ಅವರನ್ನ ಮಾಹಿತಿಯನ್ನ ಪಡೆಯೋಣ. ಸರ್ ಹೇಳಿ, ನಿಮ್ಮ ಸ್ವಂತ ಊರು ಯಾವ್ದು ಸರ್?
ನಮ್ಮದು, ನಾನು ಹುಟ್ಟಿ ಬೆಳೆದದ್ದು ಮೂಡಲಗಿಯ ಪಟ್ಟಣದಲ್ಲಿ.
ಹೌದು ಸರ್.
ನಮ್ಮ ಆಯಿ ಅಜ್ಜ ಇರುವುದು ಮುಧೋಳದಿಂದ ನಮ್ಮ ತಂದೆ ಒಲಿಸಿ ಬಂದ ಕೆಲವು ಹಳ್ಳಿಗಳಲ್ಲಿ ಇದ್ದು ಇದ್ದು ನಮ್ಮನ್ನು ಜೋಪಾನವಾಗಿ ಮಾಡಿ ಬೆಳೆಸಿ ನಮಗೆ ಈ ಮೂಡಲಗಿಯಲ್ಲಿ ಜನಿಸಿದ್ದಾರೆ.
ಓಕೆ ಸರ್, ಇವಾಗ ನೀವು ಡಾಕ್ಟರೇಟ್ ಪದವಿ ಯಾವ ಒಂದು ಕಲಾವಿದಕ್ಕೆ ಇದಕ್ಕೆ ಬಂತು ಸರ್? ಯಾವ ಒಂದು ಕಲೆಗೆ ಬಂತಂತ?
ಸರಿ ಸರ್. ಸರಿ ಸರ್, ತಮ್ಮ ಹೇಳೋದು ಕೇಳೋದು ಸರಿ ಪರಿಶೀಲನೆ ಇದೆ. ನಮ್ಮ ಪೂರ್ವಜತರು, ನಮ್ಮ ಅಜ್ಜ, ನಮ್ಮ ತಂದೆ, ನಮ್ಮ ತಾಯಿ ತಂದೆ, ಇವರು ದೊಡ್ಡ ಕಲಾವಿದರು. ನಮ್ಮ ಅಜ್ಜ, ನಮ್ಮ ತಂದೆ ತಂದೆ ತಂದೆ, ನಮ್ಮ ತಾಯಿ ತಂದೆ, ಇಬ್ರು ದೊಡ್ಡ ಕಲಾವಿದರು. ಆ ಮಂತ್ಯಾನದಲ್ಲಿ ನಮ್ಮ ಕುಲಬಾಂಧವರು ಕಲಾವಿದರಿದ್ದರು. ನಾನು ಅದರಲ್ಲಿ ಅವ್ರು ಕೂಡ ಬೆರೆತು ನಾ ಈ ಕಲೆಯನ್ನು ಕಲ್ತಿರುತ್ತೇನೆ.
ಸರ್, ಈಗ ನಿಮ್ದು ಶಾಲೆ ಎಲ್ಲ ಎಲ್ಲಿಗೈತ್ರಿ? ಎಷ್ಟನೇತೆ ಆಗೈತಿ?
ನಂದು ಬಿನ್ನಿಂತೆ ಹೋಗಿದ್ದು ಅಷ್ಟೇ ನೆನಪಿದೆ ಗುರುವೆ. ನಾನು ಬಿನ್ನಿಂತೆಗೆ ಹೋಗಿದ್ದು ಅಷ್ಟೇ ನೆನಪಿದೆ.
ಸರ್, ಈಗ ಬಿನ್ನೆಂತೆ ಅಂದ್ರೆ ಈ ಒಂದು ಇದಕ್ಕೆ ಗೊತ್ತಾಗಲ್ಲ, ಈ ನಮ್ಗೆಲ್ಲ ಗೊತ್ತಾಗಂಗಿಲ್ಲ. ಬಿನ್ನೆಂತೆ ಅಂದ್ರೆ ಕೂಡಲೇ ಗೊತ್ತಾಗಲ್ಲ. ಅಂದ್ರೆ ನಿಮ್ ಜೊತೆಲಿದ್ದವ್ರಿಗೆ ಗೊತ್ತಾಗ್ಬೋದು, ನಿಮ್ ತಂದೆ ತಾಯಿಗಳು ಗೊತ್ತಾಗ್ಬೋದು. ಬಿನ್ನೆಂತೆ ಅಂದ್ರೆ ಎಷ್ಟೈತಿ ಅನ್ಬೋದು?
ಈಗ ನಾವು ಒಂದನೇಂತಿಗೂ ಸಂಬಂಧ ಇಲ್ಲ, ಇತ್ತ ಎರಡನೇಂತಿಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಅಂದ್ರೆ ಎಷ್ಟು ನಾವು ನಾಲೆಜ್ ಬದುಕ್ಲಿಕ್ಕೆ ಎಷ್ಟು ನಾಲೆಜ್ ಬೇಕು ಅಷ್ಟು ಕಲ್ತಿರೋದಕ್ಕೆ ಬಿನ್ನೆಂತೆ ಅಂತಾರೆ ಸರ್.
ಬಿನ್ನೆಂತಿ ಇಲ್ಲ, ಏನೂ ಇಲ್ಲ. ನಾನು ಒಂದ್ 3 ದಿನ ಹೋದೆ ಬಿನ್ನೆಂತಿಗೂ, 3 ದಿನ ಹೋದೆ. ನಮ್ ತಿಳುವಳಿಕೆ ಬಂದಿತ್ತು, 3 ದಿನ ಹೋದೆ. 4ನೇ ದಿನ ನಾನು ನನ್ನ ಫ್ರೆಂಡ್ಸ್ ಕೂಡ ಆ ಜಾಗದಿಂದ ಮರಳಿ ಬಂದು ಬಿಟ್ಟಿವಿ.
ಓಕೆ ಸರ್, ಈಗ ನೀವು ಕಲಾವಿದ್ರ, ಇದು ಸಂಪೂರ್ಣ ಕಲೆಯ ಜೀವನ ಆಗಿತ್ರಿ ಏನ ಮತ್ತ ಸೈಡ್ ಏನಾದ್ರು ಉದ್ಯೋಗ ಏನಾದ್ರು ಮಾಡ್ತಿದ್ರ ನಿಮ್ಮ ತಂದೆ ತಾಯಿಗಳು?
ನಮ್ಮ ತಂದೆ ತಾಯಿ ಬೇರೆ ಜೀವನ ಯಾವುದೂ ಮಾಡಿಲ್ಲ. ನಮ್ಮ ಬದುಕಿಸಲಿಕ್ಕೆ ವರ್ಷದಲ್ಲಿ ಎರಡೆರಡು ತಿಂಗಳ, ವರ್ಷದಲ್ಲಿ ಎರಡೆರಡು ತಿಂಗಳ ಈ ಸೀಸನೇಬಲ್ ಅಂದ್ರೆ ನೋಡ್ರಿ, ಒಂದು ಊರಲ್ಲಿ ಶೇಂಗಾ ಮತ್ತು ಮೆಣಸಿನಕಾಯಿ, ಭತ್ತ ಇವು ಹೇಗೆ ಬೆಳೀತಾರಲ್ಲ ಆ ತರ ಅವರು ಜೋಳದ ಭತ್ತ ಇದಕ್ಕೆ ಹೋಗ್ತಿದ್ರು, ಭತ್ತದ ರಾಶಿಗೆ ಹೋಗ್ತಿದ್ರು. ಇಂಥ ಆ ರಾಶಿಗಳು ಯಾವ್ಯಾವ ಬರ್ತಿದ್ವಲ್ಲ ಹಾಗೆ ಎರಡೆರಡು ತಿಂಗಳ, 15 ದಿವಸ, ಒಂದ್ ತಿಂಗಳ ಹೀಗೆ ಊರು ಬಿಟ್ಟು ಆ ಪರಸ್ಥಳಕ್ಕೆ ಹೋಗಿ ಆ ದವಸ ಧಾನ್ಯ ತಂದು ನಮಗ ಬೆಳೆಸಿದ್ದಾರೆ.
ಬೆಳೆಸಿದ್ದಾರೆ. ಸೊ ಇವಾಗ ಈಗ ನಿಮ್ಮ ಕಲೆ ಹೆಸರು ಸರ್? ಈಗ ಸಿದ್ದಿ.
ಕಲೆ ಹೆಸರು ಸಿದ್ದಿ ಸೋಗ. ನಮ್ಮ ತಂದೆಯವರು ಸಿದ್ದಿ ಸೋಗನ ಹಾಕಿ ನಮಗೆ ಬೆಳೆಸಿದ್ದಾರೆ. ಸಿದ್ದಿ ಸೋಗ.
ಸಿದ್ದಿ ಸೋಗ.
ಸೋಗ ಸೋಗ ಅಂದ್ರೆ ಅದಕ್ಕೆ ಹಿಂದಿನ ಪೂರ್ವಜತರು ಅದಕ್ಕೆ ಹಿಂದ ಮುಂದೆ ಜನ ಹಾಡೋದು, ಹಿಂದೆ ಬಾರಿಸೋದು, ಆ ಹಲವಾರು ಜನ ಇರ್ತಿದ್ರು. ಆದ್ರೆ ನಮ್ಮ ತಂದೆಯವರು ಪಾತ್ರವನ್ನು ಅದು ಕಂಟಿನ್ಯೂ ಮಾಡ್ಕೊತಾ ಬಂದಿದ್ದಾರೆ.
ಓಕೆ ಸರ್, ಬಹಳ ಖುಷಿ ಆಯ್ತು, ಬಹಳ ಹೆಮ್ಮೆ ಆಗುತ್ತೆ. ಮೂಡಲಗಿಯಿಂದ ನೀವು ಎಲ್ಲಾ ಕಡೆ ಸುತ್ತಿದ್ದೀರಾ ಸರ್ ಈಗ?
ಎಲ್ಲಾ ಕಡೆ ಸುತ್ತಿದ್ದೀವಿ.
ಎಲ್ಲಾ ಕಡೆ. ರಾಜ್ಯದ ಹಲವು ಭಾಗಗಳಲ್ಲಿ ನೀವು ಪ್ರದರ್ಶನವನ್ನು ಮಾಡಿದಾರ. ಸೊ ನೆನಪಿರುವಂತ ಇಂಥ ಒಂದು ವೇದಿಕೆ ನಮಗೆ ಸಿಕ್ತು, ಬಹಳ ಖುಷಿ ಆಯ್ತು ಅನ್ನುವಂತ ಕೆಲವೊಂದು ವೇದಿಕೆಗಳು ನೆನಪು ಮಾಡ್ಕೋದಾದ್ರೆ ಸರ್, ಯಾವೆಲ್ಲ ವೇದಿಕೆಗಳು, ಯಾವ ಊರು, ಯಾವ ಜಿಲ್ಲೆ ನೆನಪಾಗುತ್ತೆ ಅಂತ?
ನೆನಪು ಮಾಡ್ಕೋಬೇಕಾದ್ರೆ ಮೈಸೂರು ವಿಶ್ವ ಕನ್ನಡ ಸಮ್ಮೇಳನ, ಆ ನಂತರ ಬೆಳಗಾವದಲ್ಲಿ ನಮ್ಮ 70ನೇ ಸಾಹಿತ್ಯ ಸಮ್ಮೇಳನ, ಹಾಗೆ ಗೋಕಾಕ ನಾಡ ಹಬ್ಬ, ಈ ತರ ಎಲ್ಲಾ ಊರುಗಳಲ್ಲಿ ನಮ್ಮ ಕಲೆಯನ್ನು ಪ್ರದರ್ಶನ ತೋರಿಸಿದೀವಿ.
ಅಂದ್ರೆ ಕರ್ನಾಟಕದಲ್ಲಿ ಹಲವು ಭಾಗಗಳಲ್ಲಿ ನೀವೆಲ್ಲ ಸಿದ್ದಿ ಸೋಗ ಅಂದ್ರೆ ಸರ್ ಈಗ ನೀವು ಅಷ್ಟೇ ಬಂದಿರ್ತಾರೆ ಏನೋ ಮತ್ ಬೇರೆದವ್ರು ಬಂದಿರ್ತಾರ?
ಹಲವು ತೋರ್ಸಿ. ಬೇರೆದವ್ರು ಇರ್ತಾರೆ, ಬಾರಿಸಲಿಕ್ಕೆ ಹಾಡಲಿಕ್ಕೆ ಇನ್ನೂ ಜನ ಹಲವಾರು ಜನ ಇರ್ತಾರೆ.
ನಿಮ್ಮ ತಂಡದಾಗ ಎಷ್ಟು ಜನ ನಿಮ್ ಜೊತೆ ಬರ್ತಾರೆ?
ನಾವು 6 ಜನ ರೀ.
6 ಜನ.
6 ಜನ ಇರ್ತೀವಿ.
ಈ ಸದಾ ಅವ್ರ ನೆನಪು ಮಾಡ್ಕೋದ್ರೆ ಸರ್, ಈಗ ನಿಮ್ಮ ಕುಟುಂಬದಲ್ಲಿ ಇದಾರ ಅವರು?
ಬೇರೆ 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 ಬೇರೆ
ಅವ್ರ ಹೆಸರುಗಳು ಸರ್?
ನಮ್ಮ ಅಣ್ಣಗಳು ಇದ್ರಿ ಮೊದಲ, ರಾಜೇಶ್ ಸಾಬ, ಶಾಬೂದ್ದೀನ್, ರಾಜೇಶ್ ಸಾಬ, ಮರಂ ಸಾಬ, ಆ ನಂತರ ದಾದೇ ಸಾಬ, ರಾಜೇಶ್ ಸಾಬ, ಆ ನಂತರ ಹುಸೇನ್ ಸಾಬ, ಹುಸೇನ್ ಸಾಬ ಅಂತ ಹೇಳಿ ಇಬ್ರು ಇದ್ರಿ. ಆ ನಂತರ ಮತ್ತ ನಮ್ಮ ತಂದೆ ಇಮಾಮ ಸಾಬ, ನಮ್ಮ ಅಜ್ಜ ಸೈಫು ಸಾಬ, ಹಿಂಗ ಈ ಎಲ್ಲಾ ಕಲಾವಿದರು ಈ ಕಲೆಗಳನ್ನು ಹಾಡೋ ಮೂಲಕ ಬಾರಿಸೋ ಮೂಲಕ ಅವ್ರ ಪ್ರದರ್ಶನ. ನಮ್ಮ ಅಜ್ಜ ಇನ್ನ ಜಾನ ಸಾಬ ಬಿದ್ರಿ, ಜಾನೆ ಸಾಬ, ಆ ನಂತರ ಮತ್ತ ಮರಂ ಸಾಬ ಅಂತ ಹೇಳಿದ್ದ. ನಮ್ಮ ಮಾವುಗಳು ಕೂಡ ಕೂಡಿ ಅವರು ಮಾಡ್ತಿದ್ರು. ಅವರೆಲ್ಲ ಹಳೆ ಕಲಾವಿದರು ಇದ್ರು.
ಸೊ ಈ ಒಂದು ಈ ಎಲ್ಲಾ ತಂಡ ಕರ್ಕೊಂಡ್ ನೀವೆಲ್ಲ ಸ್ಥಳಕ್ಕೆ ಹೋಗಿ ಪ್ರದರ್ಶನಕ್ಕ ಹೋಗುವಂತ.
ಪರಸ್ಥಳಕ್ಕೆ ಹೋಗಿ.
ಸರ್ ಈಗ ಏನಂದ್ರೆ ಈಗ ಹಲವಾರು ಪ್ರಶಸ್ತಿಗಳು ಬಂದಿದಾವೆ ಈಗಾಗಲೇ. ಸೊ ಈ ಹಲವಾರು ಪ್ರಶಸ್ತಿಗಳು ಬಂದು ಆಮೇಲೆ ಜನ ನಿಮ್ಗೆ ಗುರುತಿಸಿದು ಸನ್ಮಾನ ಸತ್ಕಾರ ಎಲ್ಲ ಮಾಡಿದ್ರು. ಈಗ ಸದ್ಯ ಸರ್, ಸರ್ ಈಗ ಏನ್ ಡಾಕ್ಟರೇಟ್ ಪದವಿ ಅಂದ್ರೆ ಒಂದು ಉನ್ನತವಾದ ಒಂದು ಪದವಿ ಸರ್ ಅದು. ಡಾಕ್ಟರೇಟ್ ಪದವಿಯನ್ನ ನಿಮಗೆ ಕೊಟ್ಟಿದ್ದಾರೆ, ಡಾಕ್ಟರೇಟ್ ಅನ್ನ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಹೇಗೆ ಅನಿಸ್ತು ನಿಮ್ಗೆ ಫಸ್ಟ್ ಕಾಲ್ ಬಂದ ಕೂಡಲೇ ನಿಮಗೆ?
ನೋಡಿ ಗುರುವೇ, ತಮ್ಮ ಮುಂದೆ ನಾವು ಹೇಳಕ್ಕೆ ಬಯಸ್ತೀನಿ, ನಾನು ಚಿಕ್ಕ ಕಲಾವಿದ, ಬೀದಿ ಬೀದಿ ತಿರುಗಿ ಹೊಟ್ಟಿ ಜೀವನಕ್ಕೆ ಸೋಗ ಆಗುವಂತ ಒಂದು ಸೋಗದವನಿಗೆ ಇಂಥ ದೊಡ್ಡದೊಂದು ಪದವಿ ಕೊಟ್ಟಿದಾರಪ್ಪ ಅಂದ್ರೆ ನನಗೊಂದ್ ಸ್ವಲ್ಪ ಈ ಊರಿನ ಅನುಗ್ರಹ, ಈ ಊರಿನ ಊರ ಹಿರಿಯರ ಬಹಳ ನನ್ನ ಪ್ರೀತಿ ವಿಶ್ವಾಸ, ನನ್ನ ಪತ್ರಕರ್ತರು ಬಂಧುಗಳು, ಹಾಗೆ ನನ್ನ ಗುರು ಹಿರಿಯರು, ಈ ನನ್ನ ಸಹಕಾರ ಕೊಟ್ಟವರು, ನನ್ನ ಕಲಾವಿದರು, ನನ್ನ ಈ ಜನರಿಗೆ ನಾನು ಎಷ್ಟು ಹೆಮ್ಮೆ ಹೇಳಿದ್ರು ಕಡಿಮೆ ಇದೆ.
ಓಕೆ ಸರ್, ಇವಾಗ ನೀವು ಪ್ರದರ್ಶನ ಕೊಡ್ತಾ ಇರ್ತೀರಾ, ಹಾಗೆ ವೇದಿಕೆ ಮೇಲೆ ಹೋಗ್ತೀರಾ, ಹೊಸಬ್ರು ನಿಮ್ಮನ್ನ ಗುರುತಿಸ್ತಾರ, ಹೌದಾ? ಅವ್ರೊಂದು ಹಾರೈಕೆ ಮಾಡಿರ್ತಾರ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಅವರೆಲ್ಲ ನಿಮಗೆಲ್ಲ ಆಶೀರ್ವಾದ ಮಾಡಿದಾಗ ಹೆಂಗ ಅನಿಸ್ತಿತ್ತು? ಯಾಕಂದ್ರೆ ಅವ್ರೊಂದು ಕಂಡಂತ ಕನಸು ನನಸಾಗೈತಿ ಇವಾಗ.
ಡಾಕ್ಟರೇಟ್ ನಿಮ್ ಪದವಿ ಬಂದ ಕೂಡ್ಲೆ ಅವ್ರಿಗೀಗ ಖುಷಿ ಆಗತೈತಿ. ಸೊ ಅವ್ರಿಗೆ ಏನಾಗಿ ಹೇಳಕ್ ಇಷ್ಟಪಡ್ತಾರೆ ಈಗ?
ಅವ್ರಿಗೆ ಬಹಳ ತುಂಬಾ ಧನ್ಯವಾದ ನನ್ನ ಕಡೆಯಿಂದ. ಯಾಕಂದ್ರೆ ಚಿಕ್ಕ ಕಲಾವಿದಿಗೆ ಈ ಮಟ್ಟಕ್ಕೆ ಬೆಳೆಸಿದಾರಪ್ಪ ಅಂದ್ರೆ ಅವ್ರಿಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ. ಯಾಕಂದ್ರೆ ಅವ್ರು ಕೊಟ್ಟಂತ ಭಿಕ್ಷೆ ನನ್ನ ಉಡಿಯಲಿದೆ. ನಾ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ನನಗ ಸಾಲಲ್ಲ.
ಓಕೆ ಸರ್, ಈಗ ಯುವಕರು ಹೊಸ ರೀತಿಯಲ್ಲಿ ಈಗ ಹೊಸವೆಲ್ಲ ಬರತ್ತವ್ರಿಗೆಲ್ಲ, ಏಕಂದ್ರೆ ಈ ಜನಪದ ಕಲೆ ಒಂಚೂರು ಸರ್ಕೋತ ಸರ್ಕೋತ ಹೊಂಟೈತಿ. ನಾವು ನೀವು ಎಲ್ಲ ಕೂಡಿ ಅದನ್ನ ನಾವು ಮತ್ತೆ ಅದೇ ಜಾಗಕ್ಕೆ ತಂದು ನಿಲ್ಸುವ ಅಂದ್ರೆ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಈಗ ಹೊಸ ಕಲಾವಿದರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಹೊಸವ್ರು ನಾವು ಜನಪದ ಕಲಾವಿದ ಬರತ್ತೀವಿ.
ಇನ್ನು ಮುಂದಿನ ಪೀಳಿಗೆಗೆ ನಾನು ಹೇಳೋದು ಬಯಸೋದಿದೆ, ತಮ್ಮದೇ ಆದ ಕಲೆ ಇದೆ, ತಮ್ಮದೇ ಆದ ಒಳ್ಳೆ ಕಲೆ ಇದೆ, ಹಾಡು ಮೂಲಕ ಇದೆ, ಕುಣಿತ ಮೂಲಕ ಇದೆ, ಆ ವಾದ್ಯ ಮೂಲಕ ಇದೆ, ಇನ್ನು ಹಲವಾರು ತರ ಹಳೆ ಕಲೆಯನ್ನು ಇದೆ. ಅದು ಅಡಗಸಲಿಕ್ಕೆ ಇವರು ಪ್ರಯತ್ನ ಮಾಡಲಿಕ್ಕತ್ತಾರೆ.
ಅಂದ್ರೆ ಅಲ್ಲೇ ಮರ್ಜ್ ಆಗತ್ತದ, ಈಗ ಹೊಸದು ಬೇರೆ ದೇಶದ್ದು ನಮ್ಮ ಇಲ್ಲಿ ಸಂಸ್ಕೃತಿ ಅಳವಡಿಕೆ ಆಗತೈತಿ.
ಮರ್ಜ್ ಆಗತ್ತಾರೆ. ಈ ಸಂಸ್ಕೃತ ಈ ಮಾತಿಗೆ ನಾವು ವಿರೋಧ ಪಡಿಸುವಂತ ಸಂದರ್ಭ ಬರ್ಲಿಕ್ಕೆ.
ಅಂದ್ರೆ ನೀವ್ ಹೇಳೋದೇನಪ್ಪಾ ಅಂದ್ರೆ ಈ ವಿದೇಶಿ ಸಂಸ್ಕೃತಿಗೆ ಮಾರು ಹೋಗುವುದಕ್ಕಿಂತ ನಮ್ಮ ಜನಪದ ಕಲೆ ಸಾವಿರಾರು ಜನಪದ ಕಲೆಗಳನ್ನ ಉಳಿಸಿ ಬೆಳೆಸುವಂತ ಕೆಲಸ ಮಾಡ್ಬೇಕಾಗಿದೆ.
ಬೆಳೆಸಿ ಉಳಿಸಿ ಬೆಳೆಸಿ ಮಾಡ್ಬೇಕಾಗಿತ್ತು. ಈ ಕಲಾವಿದರಿಗೆ ಸಹಕಾರ ಯಾರು ಕೊಡಲ್ಲ, ಕೊಡ್ತಿರ್ತಾರೆ ಸ್ವಲ್ಪ.
ಎಲ್ಲೋ ಅಲ್ಪ ಸ್ವಲ್ಪ ಅದನ್ನ ನಾವು ಅಲ್ಪ ಸ್ವಲ್ಪ ಅದ್ರಲ್ಲಿ ನಾವು ತೃಪ್ತಿ ಪಡ್ಕೊಂಡು ಮುಂದೆ ಹೋಗ್ಬೇಕು.
ಪಡಿಬೇಕಾಗಿದೆ,
ಮುಂದಿನ ಒಂದು ಪೀಳಿಗೆಗೆ ಜನಪದ ಕಲೆಯನ್ನ ನಾವು ಉಳಿಸಿ ಬೆಳೆಸ್ಬೇಕಂತ
ತೋರಿಸಬೇಕಾದ್ರೆ ಕಷ್ಟ ಇದೆ ಗುರುವೆ. ಒಬ್ಬ ಕಲಾವಿದ ಹಾಡು, ತಾಳ, ಲಯ, ರಾಗ ಇವೆಲ್ಲಾ ಕಲೆಗಳಲ್ಲಿ ಬೆರಿತಿಬೇಕಾದ್ರೆ ಕಲಾವಿದರಿಗೆ ಬಹಳ ಕಷ್ಟ ಇದೆ.
ಓಕೆ.
ಮೊದಲು ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ಮನಿಗೆ ನಮ್ಮ ಕಲಾವಿದರು ಹೋದ್ರಪ್ಪ ಅಂದ್ರೆ ಹಾಗೆ ಬರ್ತಿರ್ಕಿಲ್ಲ.
ಅಂದ್ರೆ ಅವ್ರಿಗೆ
ದವಸ ಧಾನ್ಯ, ಅವ್ರ ಕೊಡುವಂತ ಬಟ್ಟೆ, ಪ್ರತಿಯೊಂದು ದುಡ್ಡು ಇವೆಲ್ಲಾನು ತಂದು ಆ ಕಲಾವಿದರ ಮನಿಗೆ ತಾವು ಒಬ್ಬ ಕಲಾವಿದ ತಿತ್ತಿರ್ಕಿಲ್ಲ ಗುರು. ಇದು ನನ್ನ ಕಂಡಿದ್ದು, ನಾನು ತಿಳ್ಕೊಂಡಿದ್ದು.
ಅಂದ್ರೆ ನೀವು ಹೇಳೋದು ಕಲಾವಿದರಿಗೆ ತಮಗೆ ಬಂದಂತ ದವಸ ಧಾನ್ಯಗಳನ್ನ ಉಳ್ಕಿದ ಕಲಾವಿದರಿಗೆಲ್ಲ
ಎಲ್ಲ ಹಂಚಿ ಮೊದಲು ಗಂಡ ಯಾರು ಸತ್ತಿರ್ತಾನಲ್ರಿ ಗುರು, ಆ ಮಕ್ಕಳಿಗೆ, ಗಂಡ ಸತ್ತಿದವರಿಗೆ ಮಕ್ಕಳಿಗೆ ಅವರು ದಾನವಾಗಿ ಹಂಚುತ್ತಿದ್ದರು.
ಅಂದ್ರೆ ತಮಗೆ
ತೀರ್ಕೊಂಡು ಬಂದು ಇಲ್ಲಿ ಜನರಿಗೆ ಕೂಡ್ಸ್ಕೊಂಡು ಉಣ್ಣುವಂತ ಒಂದು ವ್ಯಕ್ತಿತ್ವ ಅವರಲ್ಲಿ, ಮನೋಭಾವನೆ
ಅಂದ್ರೆ ತಮಗೆ ಬಂದಂತದ್ದು ಹಂಚಿಕೊಂಡು ತಿನ್ನುವಂತ
ಅನುಭವ ಅವರಲ್ಲಿ ಇತ್ತು. ಈಗ ನಮ್ಮಲ್ಲಿ ಇನ್ನು ನಮ್ಮ ಮುಂದಿನ ಪೀಳಿಗೆಯಲ್ಲಿ ಬರುತ್ತೆ ಇಲ್ಲೋ ನನಗೆ ಗೊತ್ತಿಲ್ಲ ಗುರು.
ಅಂದ್ರೆ ನೀವ್ ಹೇಳೋದು ಹಂಚಿಕೊಂಡು ತಿನ್ನೋದಂತೇಳಿ, ಉಳಿಸ್ಕೊಂಡು ಹೋಗ್ಬೇಕಂತ,
ತೀರ್ಕೊಂಡು ಬರುವುದು, ಕೂಡ್ಕೊಂಡು ಉಂಡಿ ಅವ್ರಿಗೂ ಬೆಳೆಸುದು, ತಾನು ಬೆಳೆಯುವುದು.
ನಾನು ಬೆಳೆಯುದು.
ಇದು ನಮ್ಮ ಪೂರ್ವಜರ ಹಿಂದಿನ ನನ್ನ ಕಣ್ಣಿಲ ಕಂಡಿದ್ದು. 1970-80ರಾಗ ನನ್ನ ತಿಳುವಳಿಕೆ ಹೇಗೆ ತಿಳ್ಕೊಳ್ಳ ಬತ್ತು, ನಮ್ಮ ತಂದೆಯವರು ಕೂಡ ನಾವು ಹೇಗೆ ತಿರುಗಾಡಿದೀವಿ, ಹಾಗೆ ನಮ್ಮ ಅನುಕೂಲ ಆದಂತ ಈ ವಿಷಯಗಳು.
ಸರ್, ಈಗ ಕಲಾವಿದರ ಜೀವನ ಆಯ್ತು, ಜೊತೆಗೆ ಉದ್ಯೋಗ. ಸರ್, ಇವಾಗ ಕಲಾವಿದರು ಈ ನಿಮ್ಗೆ ತಿಂಗಳಾನುಗಂಟ್ಲೆ ಕಲಾ ಸೇವೆ ಮಾಡಕ್ ಆಗಂಗಿಲ್ಲ. ಸೊ ಇದ್ರ ಬಿಡುವಿನ ವೇಳೆಯಲ್ಲಿ ಹೊಟ್ಟೆ ಕೇಳಂಗಿಲ್ಲ.
ಸರಿ.
ಹೊಟ್ಟೆ ಉದ್ಯೋಗ, ಹೊಟ್ಟೆ ತುಂಬಿಸ್ಕೊಳಕ್ ನೀವು ಉದ್ಯೋಗವನ್ನ ಸೈಡ್ ಏನೇನ್ ಮಾಡ್ತೀರ?
ಸೈಡ್ ನೋಡಿ ಗುರುವೇ, KSRTCಯಲ್ಲಿ ಸಣ್ಣ ಪುಟ್ಟ ಒಂದು ಕಾರ್ಯ ನಿಭಾಯಿಸ್ತೀನಿ. ಗಂಟು ಹೊರು ಕೆಲಸ. ಗಂಟು ಹೊರು ಕೆಲಸ ಮಾಡ್ತೀನಿ. ಅಲ್ಲಿ ರೈತರು ಬಂದ್ರೆ ನಮಗ ಊಟ ಉಪಚಾರ. ಅಲ್ಲಿ ರೈತರು ಬರ್ಲಿಕ್ಕಂದ್ರೆ ನಮಗ್ ಏನೂ ಉದ್ಯೋಗ ಇಲ್ಲ.
ಹಾ, ಹಾ.
ಮತ್ತೊಬ್ಬರಲ್ಲಿ ಭಿಕ್ಷಾ ಬೇಡೆ, ನೀ ಚಾ ಕುಡಿಸ್ಪಾ, ನೀ ಚಾ ಕುಡಿಸ್ಪಾ ಅಂತೇಳಿ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ತೊಂದರೆ ಕೊಡುವಂತ ಸಂದರ್ಭ ನಮ್ಮದಿದೆ.
ಅಂದ್ರೆ ಕಲಾ ಜೀವನ ಬಿಟ್ಟು ಇಂಥ ಎಲ್ಲ ಉದ್ಯೋಗ ಎಲ್ಲ ಮಾಡ್ತೀರ ನೀವು.
ಮಾಡಿ.
ಈಗ ಮತ್ತೆ ನಿಮ್ಮ ಮಕ್ಕಳು ಕೂಡ ಇಂಥ ಕಲಾ ಜೀವನವನ್ನ ಮಾಡ್ಲಿ ಅಂತ ಶುಭ ಹಾರೈಕೆಯನ್ನ ಕೊಡ್ತಾ ಇದ್ದೀರಾ ನೀವು. ಯಾಕಂದ್ರೆ ನಿಮ್ ಜೊತೆನ ತಗೊಂಡು ಹೊಂಟಿದ್ದೀರ ಈಗ.
ನೋಡಿ ಸರ್, ನಾನು ಏನ್ ಹೇಳಿನಿ, ಸಾಲಿ ಕಲಿಬೇಕು, ನಮ್ಮ ಕಲೆನು ಕಲಿಬೇಕು.
ಬೆಳೆಸ್ಬೇಕು ಎರಡು.
ಸಾಲಿನೂ ಕಲಿಬೇಕು, ನಮ್ಮ ಕಲೆನು ಕಲಿಬೇಕು.
ಹೌದ್ ಹೌದ್.
ಸಾಲಿ ಕಲಿಬೇಡ ನಾನು ಹೇಳಲ್ಲ. ಇದೇ ನಮ್ಮ ಕಲೆನ ಕಲಿಯತ್ತು ನಾನು ಹೇಳಲ್ಲ. ಯಾಕಂದ್ರೆ ಕಲೆನೂ ಉಳಿಬೇಕು, ಸಾಲಿನೂ ಬೆಳಿಬೇಕು.
ಕಲಿಬೇಕು. ಓಕೆ.
ಯಾಕಂದ್ರೆ ಮುಂದಿನ ಜನರಿಗೆ ಕಲೆ ವಿದ್ಯೆ ಇಲ್ಲ ಅಂದ್ರೆ ಅವ್ರು ಅವಿವೇಕ ಆಕಾರ. ನಮ್ಮ ಹಂಗೆ ಕಲೆಯನ್ನು ವ್ಯರ್ಥ ಹೋಗ್ಬಿಡ್ತದೆ.
ಹಾ ಸರ್. ಸರ್, ಇಷ್ಟೆಲ್ಲ ಆಯ್ತು, ಬಹಳ ಖುಷಿ ಆಯ್ತು ತಮ್ಮ ಜೊತೆ ಮಾತಾಡಿ. ಸೊ ಏನಂದ್ರೆ ಈಗ ವಿಶೇಷವಾಗಿ ಸೊ ನಿಮ್ಮ ಮನ್ಯಾಗ ಸಪೋರ್ಟ್ ಹೆಂಗಿತ್ತು ಸರ್ ಇಲ್ಲಿ ತನಕ ಬರುವಾಗ?
ಸಪೋರ್ಟ್ ಕೇಳಿದ್ರೆ ಇನ್ನು ಬೇರೆ ತರ ನೆನಪು ಮಾಡ್ಕೋಬೇಕಾಗತ್ತೆ.
<laughs> ಯಾಕಂದ್ರೆ ಸರ್, ಈಗ ನಾವು ಸೋಗ ಹಾಕಿದಾಗ, ಸಿದ್ದಿ ಸೋಗವನ್ನು ಹಾಕಿದಾಗ ಕೆಲವೊಬ್ರು ಸಂಭಾವನೆ ಕೊಡ್ತಾರ, ಕೆಲವೊಬ್ರು ನಿಮ್ ಖರ್ಚಿಂದ ನಿಮ್ಮ ಮನ್ಯಾಗಿಂದ ಖರ್ಚು ತಗೊಂಡ್ ಹೋಗ್ಬೇಕಾಗ್ತೈತಿ ಅಂತಿರ್ತಾರ ಮನ್ಯಾಗ. ಸೊ ಇದಕ್ಕ ನಾವು ಸಪೋರ್ಟ್ ಕೊಡೋಣ ಅಂತ ಏನ್ ನಿಂತಾರೋ ಏನಿಲ್ಲಪ್ಪ ಅಂದ್ರ ಅಷ್ಟು ಕಷ್ಟ ಆಯ್ತು.
ನಿಜವಾಗಿ ಅವ್ರು ಹೇಗಿದ್ರು ಅವ್ರ ಸಪೋರ್ಟ್ ಐತೆ ಅಂತ ನಾವು ಹೇಳ ಬಯಸ್ತೀನಿ.
ಹೇಳ್ಬೇಕು. ಹಾ ಹಾ
ಹೆಂಡ್ರಿಗೆ ಮಕ್ಕಳಿಗೆ ಸಪೋರ್ಟ್ ಇದೆ ಅಂತೇಳಿ ಬಯಸ್ತೀನಿ.
ಹಾ ಸರ್.
ಯಾಕಂದ್ರೆ ಒಂದೊಂದು ವೇಳೆಯಲ್ಲಿ ಒಂದ್ ಸ್ವಲ್ಪ ತೊಂದರೆ ಅನುಭವಿಸೋದಾಗ್ತದೆ.
ಹೌದೌದು ಹೌದು ಸರ್, ಹೌದು ಸರ್. ಈಗ ಈ ಪ್ರಶಸ್ತಿಗಳು ಬಂದು ಮತ್ತೆ ಸನ್ಮಾನ ಸತ್ಕಾರಗಳು ಬಂದು, ಸೊ ಏನಪ್ಪಾ ಅಂದ್ರೆ ಈ ಡಾಕ್ಟರೇಟ್ ಅನ್ನುವಂತ ಪದವಿ ಬಂದ ಮ್ಯಾಲ ಅವ್ರ ಕಿವಿಗೆ ಬಿದ್ದ ಮ್ಯಾಲ ನಿಮ್ಗೆ ಹೆಂಗ್ ರಿಯಾಕ್ಟ್ ಮಾಡ್ರಿ ಅವ್ರ?
ಅವ್ರು ಬಹಳ ಪ್ರೀತಿಯಿಂದ ಹಾಕೊಂಡ್ರು.
ಅವ್ರು ಬಹಳ ಖುಷಿ ಪಟ್ರು.
ಖುಷಿ ಪಟ್ರು.
ಆಮೇಲೆ ಈಗ ಊರಾಗಿನ ಮಂದಿಗೆಲ್ಲ ಗೊತ್ತಾಗಿತ್ರಿ, ಅವ್ರೆಲ್ಲ ಹೆಂಗ್ ನಿಮ್ಗೆ ಟ್ರೀಟ್ ಮಾಡತ್ತಾರ?
ಗುರ್ತಾಗಿ. ಬಹಳ ಚಂದಾಗಿ ಪ್ರೀತಿಸ್ತಾರೆ, ಚಂದಾಗಿ ಮಾತಾಡ್ತಾರೆ, ಧನ್ಯವಾದ ಹೇಳ್ತಾರೆ. ನಾವು ಅವ್ರಿಗೆ ಧನ್ಯವಾದ ಹೇಳ್ಬೇಕಾಗತ್ತ.
ಸರ್, ಈಗ ಡಾಕ್ಟರೇಟ್ ಪದವಿ ಬಂದು ಒಂದು 10-12 ದಿವಸ ಸರ್.
25ಕ್ಕೆ ನಮಗ.
ಅಂದ್ರೆ ಹೋದ ತಿಂಗಳು 25ನೇ ತಾರೀಕು.
ಜನವರಿ 25ಕ್ಕೆ ನಮಗ ಡಾಕ್ಟರ್ ಪದವಿ ಕೊಟ್ರು.
ಸರ್, ಬಂದ ಮ್ಯಾಲ್ತ ಯಾರೆಲ್ಲ ಸತ್ಕಾರ ಸನ್ಮಾನಗಳು ಸರ್?
ಚಾಲು ಆದ್ರು. ಎಲ್ಲ ಕೊಟ್ರು.
ಹೆಂಗ್ ಅನಿಸ್ತು ನಿಮ್ಗೆಲ್ಲ?
ಬಾಳ ಚಂದ ಆತ್ರಿ. ಚಂದ ಆತು. ಮತ್ತೆ ನಮಗ್ ಸಹಕಾರ, ನಮ್ಮ ಪತ್ರಕರ್ತರು ಎಲ್ಲಾರು ಸಹಕಾರ ಮಾಡ್ರು. ನಮ್ಮ ಬಂದಿ ಸರ್ ಆಗ್ಲಿ, ನಮ್ಮ ಕೃಷ್ಣ ಗಿರಣ್ಣವರಾಗ್ಲಿ, ಸುಭಾಷ್ ಗೊಡ್ಡೆ ಆಗ್ಲಿ, ಈರಪ್ಪ ಡವಳೇಶ್ವರ ಆಗ್ಲಿ, ಮತ್ತ ನಮ್ಮ ಮಲ್ಲು ಬೋಳವರಾಗ್ಲಿ, ಆ ನಂತರ ನಮ್ಮ ಪತ್ತಾರ್ ಸರ, ಚಿದಾನಂದ್ ಪತ್ತಾರ್ ಸರ್ ಆಗ್ಲಿ, ಆ ನಂತರ ಇನ್ನೂ ಕೆಲವು ನಮ್ಮ
ಅನೇಕರು, ಎಲ್ಲಾ ಪತ್ರಕರ್ತರು.
ಎಮ್ಮಿ ಅಂತೇಳಿ ಸುರೇಶ್ ಎಮ್ಮಿ ಅವರು, ಆ ನಂತರ ನಮ್ಮ ಸುಭಾಸ ಕಡಾಡಿ ಅವರು, ನಮ್ಮ ಮುದೋಳ ಶಿವಣ್ಣ ಮುದೋಳ ಅವರು, ಇವೆಲ್ಲಾ ಪತ್ರಕರ್ತರು ನಮಗ್ ಬಹಳ ಸಹಕಾರ ಕೊಟ್ಟು ನಮಗ ನಮ್ಮ ಕಲೆಯನ್ನು
ಸುರೇಶ್ ಎಮ್ಮಿ ಅವರು. ಬಂದಂತ ಸುದ್ದಿಯನ್ನ ಎಲ್ಲಾ ಕಡೆ ಪಸರಿಸುವಂತ ಕೆಲಸ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ತಿಳಿಸಿದ್ರಿ. ಸೊ ಟೋಟಲ್ ಆಗಿ ಮೂಡಲಗಿ ಮಹಾಜನತೆ ಜೊತೆಗೆ ಈ ವಿಡಿಯೋ ಕರ್ನಾಟಕಾದ್ಯಂತ ಎಲ್ಲಾ ಕಡೆ ಹೋಗ್ತಾ ಇದೆ, ನಿಮ್ಮ ಫಾಲೋವರ್ಸ್ಗೂ ಕೂಡ ತಲುಪ್ತಾ ಇದೆ. ಸೊ ಟೋಟಲ್ ಆಗಿ ನಿಮ್ಮ ಅಭಿಮಾನಿಗಳಿಗೆ ಒಂದು ಮಾತನ್ನ ಹೇಳಕ್ಕೆ ಬಯಸಿದ್ರೆ ಏನ್ ಹೇಳ್ತಾರೆ ಸರ್?
ಅವ್ರಿಗೆ ತುಂಬಾ ನಂದೊಂದು ಅಭಿನಂದನೆ. ಯಾಕಪ್ಪ ಅಂದ್ರ ಎದಕ್ಕೂ ಬರದಂತ ಒಂದು ಕಲಾವಿದನಿಗೆ ಈ ಮಟ್ಟಕ್ಕೆ ಬೆಳೆಸಿದಾರಂದ್ರ ಆ ಜನರಿಗೂ ಈ ಊರಿನ ಪ್ರೀತಿ ಬಾಂಧವರಿಗೂ ನಂದ ಬಹಳ ದೊಡ್ಡ ಕೃತಜ್ಞೆ. ಯಾಕಂದ್ರ ಅವ್ರ ಊರಿಗೆ ನಾವೇನಂದ್ರೂ ಕಡಿಮೆ ಇದೆ.
ಅವ್ರ ಅಭಿಮಾನಕ್ಕೆ ಕಡಿಮೆ ಇದೆ.
ಏನಂದ್ರು ಕಡಿಮೆ ಇದೆ. ಯಾಕಂದ್ರೆ ಅವ್ರ ದೊಡ್ಡ ಅಭಿಮಾನ ಇದೆ ನಂದೊಂದು ಕಲೆ ಮ್ಯಾಗೆ. ನನ್ನ ಕಲೆ ಮ್ಯಾಗೆ ನಾವು ಎಲ್ಲಿ ಹೋದ್ರು ನಿಜವಾಗಿ ಹೇಳ್ಬೇಕಂದ್ರ ನಾವು ಹಿಂದಿನ ದಿನ ನೆನೆಸ್ಕೋಬೇಕಾಕೈತಿ. ನಾನು 70ನೇ ಸಮ್ಮೇಳನಕ್ಕೆ ಹೋಗಿದ್ದೆ. 70ನೇ ಸಮ್ಮೇಳನಕ್ಕೆ ಬೆಳಗಾವದಲ್ಲಿ ಹೋಗಿದ್ದೆ. ಹೋಗೋ ಟೈಮ್ನಾಗ ರೈಲಿಗೆ ಹೋದೆ. ನಮ್ಮ ಅಣ್ಣವ್ರಿಗೆ ಕರ್ಕೊಂಡು ನಾನು, ನಮ್ಮ ಮಾವ, ನನ್ನ ಎರಡು ಮಕ್ಕಳು ಅವ್ರಿಗೆ ಕರ್ಕೊಂಡು ಹೋದೆ. ಹೊಳ್ಳಿ ಖರ್ಚಾದ ದುಡ್ಡು ಹೊಳ್ಳಿ ಬರ್ಲಿಕ್ಕೆ ಹೆಂಗಪ್ಪ ಅಂದೆ. ನಾನು ಅಲ್ಲಿ ಕಲ್ಲಪ್ಪದ ಮನಸ್ಸಿನಲ್ಲಿ ಬೇಡ್ಕೊಂಡೆ, ಕಲ್ಲಪ್ಪದ ಏನಪ್ಪಾ ಇದ ನಿನ್ನ ಕಲೆ ತಗೊಂಡು ಇಲ್ಲಿ ಬನ್ನಿ, ನನ್ನ ಜೀವನ ಹ್ಯಾಂಗ ಇದ ಕಿಶಾಗ ನೋಡ್ರೆ ಇವ್ರು ಕರ್ಕೊಂಡು ಹೋಗಾಕ ದುಡ್ಡಿಲ್ಲ.
ದುಡ್ಡಿಲ್ಲ. ಹೋಗೋದ್ನ ಹೆಂಗೋ ದೇವ್ರ ಪಾರ್ ಮಾಡ್ಯಾನ.
ಪಾರ್ ಮಾಡಿದ್ರು. ಆನಂತರ ಹೊಳ್ಳಿ ಬರೋದ್ನಾಗ ದುಡ್ಡಿಲ್ಲ.
ದುಡ್ಡಿಲ್ಲ.
ಆ ನಂತರ ಒಬ್ಬ ಗುರುಗಳು ಬಂದ್ರು ಮುಡಲಿಗಿಂದ್ರ. ಆ ನಂತರ ನಮ್ಮ ಸುಭಾಸ ವಾಲಿ ಅಂತೇಳಿ ಅವರು ತೀರಿದಾರೆ. ಇವತ್ತು ನಾನು ಎಷ್ಟು ನೆನೆಸಿದ್ರು ಅವ್ರಿಗೆ ಕಡಿಮೆನೆ. ಸುಭಾಸ್ ವಾಲಿ ಅವರು, ಅವ್ರ ಶಂಬರ ನಮ್ಮ ಗುರುಗಳ ಶಂಬರ. ನಮ್ಮ ಡಾಕ್ಟರ್ ದನ ಡಾಕ್ಟರ್ ಅವರ ತಮ್ಮ, ಅವ್ರ ಗುರುಗಳು ಅವರು ಮಾಸ್ತರ್ ಇದ್ರು. ಅವ್ರವ್ರಿಬ್ರು ಕೂಡಿ 70ನೇ ಸಮ್ಮೇಳನಕ್ಕೆ ನೋಡಾಕ್ ಬಂದಿದ್ರು. ಅವ್ರು ಕೂಡಿ 100-100 ರೂಪಾಯಿ ನನಗಲ್ಲಿ ದಾನ ಕೊಟ್ರು. ರೈಲ್ವೆ ಸ್ಟೇಷನ್ ಇಂದ ಬರಾಕತ್ತಿದ್ದೀವಿ, ಅಲ್ಲಿ ನಡಬಾರ್ಕ್ ಬಂದ್ರು. ಹುಗಾರ ವೇಷದಲ್ಲಿ ನನ್ನ ದಾನ ರೂಪವಾಗಿ 200 ರೂಪಾಯಿ ಕೊಟ್ರು. ಆ ದೋನ್ಚೆದಿಂದ ನಾನು ಊರಿಗೆ ಬಂದು ತಲುಪಿದ್ದೆ.
ಓಕೆ, ಅಂದ್ರೆ ಹಲವಾರು ಜನ ನಿಮ್ಗ
ಬಹಳ ಸಹಕಾರ ಸಹಾಯ ಸರ್.
ಸರ್ ಬಹಳ ಬಹಳ.
ಆ ನಂತರ ನಮ್ಮ ಮಂಜುವಣ್ಣ, ಇದು ಸಂಜೀವಣ್ಣ ಅಂತ ಹೇಳಿ ಅವರು ನನ್ನ ಕಲೆ ಬಾರಿಸಲಿಕ್ಕೆ ಡೋಳ ಇದ್ರಿಕಿಲ್ಲ, ಹಲಿಗಿದ್ರಿಕಿಲ್ಲ. ಅವರು ರಾಜು ನೀ ಎಟ್ಟು ಕೊಡ್ತಿ ಕೊಡಪ್ಪ, ಇದು ನಂದೊಂದು ನಿನ್ನ ಕಲೆಕ ಒಂದು ದೇಣಿಗೆ ಅಂತೇಳಿ ಅಂದ್ರು.
ಕರೆಕ್ಟ್.
ಯಾಕಂದ್ರೆ ಬಹಳ ಸಹಕಾರ ಅವ್ರದ್ದು ಇದೆ ನನ್ನ ಮೇಲೆ.
ಹೌನ್ರಿ.
ನಾನು ಅವ್ರಿಗೆ ಏನು ಮಾಡಿಲ್ಲ, ಅವ್ರಿಗೆ ಬಹಳ ಕೃತಜ್ಞ ಹೇಳುವಂತ ಸಂದರ್ಭ ಈಗ ಬರ್ಲಿಕ್ಕೆ.
ಓಕೆ ಸರ್, ಭಾಳ ಭಾಳ ಖುಷಿ ಆಯ್ತು ನಿಮಗೆ. ಹೀಗೆ ಪ್ರಶಸ್ತಿ ಪುರಸ್ಕಾರಗಳು ಹಂಗೆ ನಡೀಲಿ, ನಿಮ್ಮ ಒಂದು
ಈ ಊರಿನ ಜನರಿಗೆ ಬರ್ಲಿ, ನನಕ್ಕಿಂತ
ಅಂದ್ರೆ ನೀವು ಅನ್ನೋದೇನೋ ಪ್ರಶಸ್ತಿ ಪುರಸ್ಕಾರಗಳೆಲ್ಲ ನನಗಲ್ಲ, ನಮ್ಮ ಮೂಡಲಗಿ ಊರಿಗೆ, ಮೂಡಲಗಿ ಊರಿಗೆ.
ಅನ್ನ ಮೂಡು ಊರಿಗೆ ಬರ್ಲಿ.
ಅಂದ್ರೆ ನಿಮ್ಗೆ ಏನಾದ್ರೂ ಸನ್ಮಾನ ಪ್ರಶಸ್ತಿಗಳು ಬಂದಿದ್ದೆ ಆದಲ್ಲಿ ನೀವು ಮೂಡಲಗಿ ಜನರಿಗೆ ಅದನ್ನ ಒಂದು ವಿಶೇಷವಾಗಿ ನೀಡಿದ್ರಿ ಹಿಂಗೆ.
ನೀವು.
ಬಹಳ
ಯಾಕಂದ್ರೆ ಆ ಊರಿನ ಜನ ನನಗೆ ಬೆಳೆಸಿದ್ದಾರೆ.
ಹೌದು.
ಎಲ್ಲೂ ಬಾರದ ಒಂದು ತುಟಕ ಸಿದ್ದಿ ಕಲಾವಿದನಿಗೆ ಈ ಮಟ್ಟಿಗೆ ಬೆಳೆಸಿದಾರಪ್ಪ ಅಂದ್ರೆ ನಾ ಅವ್ರಿಗೆ ಎಷ್ಟು ಕೃತಜ್ಞ ಹೇಳಿದ್ರು ಕಡಿಮೆ.
ಹ್ಮ್ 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 ಕಡಿಮೆ.
ಹಾಗೆ ನಮ್ಮ ಬಸಪ್ಪ ಮೇಲಾನಟ್ಟಿ ಅವರು ನನಗೆ ಬಹಳ ಸಾಥ್ ಕೊಟ್ಟಿದ್ರು, ಹಾಡೋ ಮೂಲಕ, ತಾಳ ಬಾರಿಸೋ ಮೂಲಕ.
ಹ್ಮ್ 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 ಹ್ಮ್
ಆ ನಂತರ ನಮ್ಮ ಹುಸೇನ್ ಸಾಬ್, ಮಕ್ತುಮ್ ಸಾಬ್ ಮನಗುಳಿ ಮತ್ತು ಜಾತ್ಕಾರ ಅವರು ನನಗೆ ಭಾಳ ಸಾಥ್ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಭಾಳ ಸಾಥ್ ಕೊಟ್ಟರು. ಅವ್ರ ತೀರೀಗ 4-5 ದಿವಸ ಆಯ್ತು.
ಕರೆಕ್ಟ್.
ಅವ್ರಿಗೆ ಭಾಳ ಹೇಳ್ಬೇಕು. ಆ ನಂತರ ಈಗ ನಮ್ಮ ಅಣ್ಣವರು ನನಗೆ ಸಾಥ್ ಕೊಡ್ಲಾಕತ್ತಾರೆ.
ಹ್ಮ್ ಹ್ಮ್
ಆ ನಂತರ ನಮ್ಮ ಹಳೆಯ ಬಂದಾನೆ, ಮೊಮ್ಮಗ, ಮೊಮ್ಮಕ್ಕಳೆರಡು,
ಹ್ಮ್ ಅವರು ಕೂಡ ನಿಮ್ಮ ಕಲಾ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ.
ಆ ಕಲಾ ಸೇವೆಯಲ್ಲಿ ಇದ್ದಾರೆ. ನಮ್ಮ ಅಣ್ಣ ಸೈಪನ್ ಸಾಬ್, ಸೈಪನ್ ಸಾಬ್ ಇಮಾಮ್ ಸಾಬ್ ಮಂಟೂರು, ನಮ್ಮ ಮೊಮ್ಮಗ, ಮಗಳ ಮಗ ಅನೀಸ್ ನಂದರ್ಗಿ, ಆ ನಂತರ ಜಾವೀದ್ ಸೈಪನ್ ಸಾಬ್ ಮಂಟೂರ್, ಹಿಂಗೆ ಹಲವು ಮಕ್ಕಳು ಸಾಥ್ ಕೊಡ್ಲಿಕ್ಕತ್ತಾರೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಇನ್ನೂ ಕಲೆ ಬೆಳೆಸಬೇಕು ಅನ್ನುವಂಥ ಒಂದು ಹವ್ಯಾಸ ಇದೆ.
ಹಾ.
ಇನ್ನು ತಮ್ಮ ಸಹಕಾರ ಇತ್ತಪ್ಪ ಅಂದ್ರೆ ನಾವು ಇನ್ನೂ ಅಂತ ಕಲಾವಿದರನ್ನ ತಕೊಂಡು ನಾವು ಬೆಳಿಬೇಕು, ನಿಮ್ಮಂತ ಕೂಡ ನಾವು ಒಟ್ಟ ಒಡನಾಟದಲ್ಲಿ ಇರ್ಬೇಕನ್ನುವಂತ ನಮ್ದೊಂದು ಭಾವನೆ ಆಗಿದೆ.
ಭಾವನೆ ಇಲ್ಲ ಸರ.
ತಮ್ಮ ಸಹಕಾರ ನಮಗ ಹಿಂಗ ಇತ್ತಂದ್ರೆ ನಾವು ಇನ್ನೂ ಕಲಾವಿದರನ್ನ ಬೆಳೆಸುವಂತ ಇರ್ಲಿ.
ನಮ್ಮ ಸಹಕಾರ ಕಲಾವಿದರ ಜೊತೆ ಯಾವತ್ತೂ ಇರಲಿದೆ. ಸೊ ನಿಮ್ಮ ಒಂದು ಖುಷಿಯನ್ನ ನಾವು ನೋಡ್ತಾ ಇದ್ವಿ, ಬಹಳ ಸಂತೋಷವಾಯ್ತು.
ಇಲ್ಲ, ಧನ್ಯವಾದ ಗುರುಗಳು, ಧನ್ಯವಾದ, ಧನ್ಯವಾದ.
ಸೊ
ತಮ್ಮದ ನಮಗೆ ಸಹಕಾರ ಇದೆ, ಇನ್ನೂ ಇದೆ, ಇನ್ನು ಮುಂದೆ ಹೀಗೆ ಇರ್ಲಿ ಅಂತ ನಮ್ಮಂತ ಬಡ ಕಲಾವಿದರಿಗೆ ತಮ್ಮ ಸಹಕಾರ ಇರ್ಲಿ.
ಆಯ್ತಾಯ್ತು.
ನಾಲ್ಕು ಜನರಿಗೆ ತೋರಿಸುವಂತ ಒಂದು ತಮ್ಮ ಪ್ರೀತಿ ವಿಶ್ವಾಸ, ತಮ್ಮ ಮನೋಭಾವನೆ, ಆ ಸಂದರ್ಭಗಳ ನಮಗೂ ದೊರಕಲಿ, ಆ ಒಳ್ಳೆ ಕಲಾವಿದರಿಗೂ ದೊರಕಲಿ ಅಂತ ಹೇಳ. ಆದರೆ ಇನ್ನೊಂದು ಮಾತು ಹೇಳ್ತೀನಿ ನಾನು, ಮೀರಾ ಸಾಬ್,
ಹ್ಮ್ ಹ್ಮ್
ಸಿದ್ದಾಮ್ ಇವರಿಬ್ಬರು ನನಗೆ ಈ ಪ್ರಶಸ್ತಿಗೆ ಪಾತ್ರ ಮಾಡಿದವರೇ ಅವರೇ.
ಹ್ಮ್ ಹಾ, ಅಂದ್ರೆ ಈಗ ನಿಮ್ಮ ಕಲೆಯನ್ನ ಅವ್ರಿಗೆ ಅಲ್ಲಿ ಆಯೋಜಕರಿಗೆ ತಲುಪಿಸಿದಂತ ವ್ಯಕ್ತಿಗಳು.
ಆಯೋಜಕರಿಗೆ ತಲುಪಿಸಿದ ವ್ಯಕ್ತಿಗಳಿವರು ಮೀರಾ ಸಾಬ್.
ಓಕೆ ಓಕೆ, ಅವ್ರಿಗೂ ಸಹಿತ ಧನ್ಯವಾದಗಳನ್ನ ತಿಳಿಸ್ತೀನಿ.
ಬಹಳ ಧನ್ಯವಾದ ಅವ್ರಿಗೂ ಧನ್ಯವಾದ. ಯಾಕಂದ್ರೆ ನನ್ನ ಮಲಗಿದ್ದ ಕೂಸನ್ನು ಕೈಯಲ್ಲಿ ಎತ್ತಿ ತೋರಿಸಿದವರು ಅಂದ್ರೆ ಅವರೊಬ್ಬರೇ ಈ ಮಟ್ಟಕ್ಕೆ.
ಹ್ಮ್ ಹ್ಮ್ ಕರೆಕ್ಟ್ ಸರ್. ಹಾ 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 ಬಹಳ ಖುಷಿ ಆಯ್ತು ಇಲ್ಲಿ ತನಕ ತಮ್ಮನ್ನ.
ಹಾಗೆ ಮತ್ತೆ ಇನ್ನೊಂದು, ನನಗೆ 2 ಪ್ರಶಸ್ತಿ ಸಿದ್ದು ದುರ್ದೊಂಡೆ ಅಂತ ಹೇಳಿ ಅವ್ರು ಎರಡು ಪ್ರಶಸ್ತಿ ಕೊಡಿಸಿರು.
ಹ್ಮ್ ಹಾ ಹ್ಮ್ ಹ್ಮ್
ಆ ನಂತರ ಇನ್ನೊಂದು ನಮ್ಮ ಕಂಕನವಾಡಿ ಹಸನ್ ಸಾಬ್ ನದಾಫ್, ಆ ನಂತರ ಇಲ್ಲಿ ಮುಧೋಳ ತಾಲೂಕಿಗೆ ಅವರೊಂದು ಕೊಡಿಸಿರು.
ಹಾ ಹಾ
ಹಿಂಗೆ ಹಲವೊಂದು ಪ್ರಶಸ್ತಿ ಅವ್ರು ಕೊಡಿಸಿರು. ಹಿಂಗೆ ಎಲ್ಲ ನನಗೆ ಸಹಕಾರ ಕೊಟ್ಟು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ.
ಹ್ಮ್ ಹ್ಮ್
ಹಾಗೆ ತಮ್ಮ ಮುಂದೆ ಇಷ್ಟು ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಸರ್, ನಮಗೂ ಬಹಳ ಖುಷಿ ಆಯ್ತು ನಿಮ್ಮನ್ನ ಸಂದರ್ಶನ ಮಾಡುವಂತದ್ದು ವಿಶೇಷ ಕಾರ್ಯದಲ್ಲಿ ನಾವು ತೊಡ್ಕೊಂಡಿರ್ತೀವಿ. ಯಾವಾಗ್ಲೂ ಸಹಿತ ನಮ್ಮ Mudalgi Talents YouTube, Facebook, ಇನ್ಸ್ಟಾದಲ್ಲಿ ಕಲಾವಿದರಿಗಾಗಿ ನಾವು ವಿಶೇಷ ಸಂಚಿಕೆಗಳನ್ನ ಮಾಡ್ತಾ ಇದ್ವಿ. ಬಹಳ ಖುಷಿ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಕಲಾವಿದರು ಎಲ್ಲಿರ್ತಾರೋ ನಾವು ಅಲ್ಲಿ ಹೋಗಿ ಅವ್ರನ್ನ ಸ್ವಲ್ಪ ಮಾತಾಡಿಸಿದಾಗ ನಮ್ಗೆ ಒಂದು ಒಂದು ಖುಷಿ ಸಿಗುತ್ತೆ.
ಯಾಕಂದ್ರೆ ತಾವು ಎಲ್ಲಿ ಬಂದ್ರು ನಮಗೂ ಒಟ್ಟ ಧನ್ಯವಾದ ಹೇಳುವಂತ ಸಂದರ್ಭ ಬರ್ತದ. ಯಾಕಂದ್ರೆ ತಾವು ಚಂದ ಇದ್ರೆ ನಮಗೂ ಒಟ್ಟ ಕಲಾವಿದರಿಗೂ ನೀವು ಬೆಳೆಸ್ತಿರತ್ತ ನಮ್ಮ ಒಂದು ಮನೋಭಾವನೆ ಹೇಳ್ತದ.
ಆಯ್ತು ಸರ್, ಹಿಂಗ ನಮ್ಮ ಒಂದು ನಿಮ್ಮ ಬೆಂಬಲ ಯಾವಾಗೂ ಸದಾ ನಮ್ಮ ವೀಕ್ಷಕರಿಗೆ, ಜೊತೆಗೆ ನಮ್ಮ ಇಡೀ ಟೀಮ್, ಇಡೀ ತಂಡ ಕಲಾವಿದರ ಜೊತೆಗೆ ನಿಂತ್ಕೋತೀವಿ ಅಂತ ಹೇಳ್ತಾ, ಬಹಳ ಖುಷಿ ಆಯ್ತು. ತಮ್ಮನ್ನ ಸಂದರ್ಶನ ಮಾಡಿದ್ದಕ್ಕೆ ನಮ್ಗೆ ಬಹಳ ಬಹಳ ಖುಷಿ ಆಗೈತೆ.
ಧನ್ಯವಾದಗಳು. ಧನ್ಯವಾದ.
ಹಿಂಗಾಗಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ.
ಧನ್ಯವಾದ.
ಇಂಥ ಕಲಾವಿದರನ್ನ ನಾವು ಅನೇಕ ಕಲಾವಿದರನ್ನ ಭಾಳ ಭಾಳ ಜನ ಗೊತ್ತಿಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ ಆಗ್ಬೋದು, ಫೇಸ್ಬುಕ್, ಇನ್ಸ್ಟಾದಲ್ಲೂ ಕೂಡ ನಾವು ಅವರ ಒಂದು ಜೀವನದ ಹೆಂಗೆ ಜೀವನ ನಡ್ಕೋತ ಬಂತು ಮತ್ತು ಯಾವ ಕಷ್ಟದಲ್ಲಿ ಅವರು ಪಾರಾಗಿ ಬಂದರು, ಈ ಉನ್ನತ ಮಟ್ಟಕ್ಕೆ ಬರಕ್ಕೆ ಏನು ಕಾರಣ ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳಿಸುವಂಥ ಕೆಲಸ ಮಾಡ್ತೀವಿ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾಕಂದ್ರೆ ಈಗ ನೀವು ಒಂದು ಶೇರ್ ಮಾಡೋದು ಏನು ವಿಶೇಷಪ್ಪ ಅಂದ್ರೆ ಇಂಥ ಕಲಾವಿದರು ಎಲ್ಲೋ ಹೋಗಿ ಟಚ್ ಆಗ್ತಿರ್ತಾರೆ. ಸೊ ಎಲ್ಲೋ ಒಂದು ಅವ್ರಿಗೆ ಅವಕಾಶ ಬರ್ತದೆ, ಎಲ್ಲೋ ಅವ್ರಿಗೆ ಆಯೋಜಕರಿಗೆ ಗೊತ್ತಾಗುತ್ತೆ, ಮತ್ತಷ್ಟು ಮಗದಷ್ಟು ಅವ್ರಿಗೆ ಅವಕಾಶ ಬರಲಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯನ್ನ ನಾನು ಹೊತ್ತು ತೊಗೊಂಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ಈ ಚುಟುಕು ಸಾಬ್ ಮಂಟೂರ್ ಅವ್ರ ಜೊತೆಯಲ್ಲಿ ಅವ್ರ ಬೆಂಬಲ ಕೊಡ್ತಾ ವಿಶೇಷ ವ್ಯಕ್ತಿಯೊಬ್ಬರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಸಪ್ಪ ನಿಂಗಪ್ಪ ಮೇಲಾಟಿ ಐತಿ ಸರ್.
ಸರ್ ಯಾವ ಸರ್ ನಿಮ್ದು?
ನಮ್ಮದು ಮುಖ ರಾಮದುರ್ಗ ತಾಲೂಕು ಸರ್.
ಹ್ಞೂ ಸರ್.
ಈ ಮೂಡಲಿಗೆ ನಮ್ಮ ಶ್ರೀಮತಿಯವರ ಸ್ವಲ್ಪ ಆಸ್ತಿ ಇತ್ತು. ಅವರು ಇಲ್ಲಿ ತೊಗೊಂಬಂದಾರು. ಇಲ್ಲಿ ತೊಗೊಂಬಂದ ಇವರು ಚುಟುಕು ಸಾಹೇಬ್ ಅವರು ಇವರ ಕಲಾವಿದರ್ರಿ.
ಹ್ಞೂ ರೀ.
ಇವರ ನಮ್ಮ ಕಲೆ ಸ್ವಲ್ಪ ನಿಮ್ಮ
ನಿಮ್ಗೆ ಹೆಂಗ್ ಪರಿಚಯ ಆದ್ರ ಅವ್ರು?
ಹಿಂಗಾರಿ ಅವ್ರು ಮೊದಲು ಅವ್ರು ನಾವು ಏನು ಹಿಂಗೆ ಆಟ ತಿಪ್ಪಿ ಹಾಕೊಂಡ್ ಇವ್ರು ಏನು ಇವ್ರು ಹಿಂಗೆ ಯಾಕೆ ಮಾಡ್ತಾರ ಏನು ಅವ್ರ ಕಲೆನ ಗೊತ್ತಾಗಲಿಲ್ಲ ನಮಗೆ.
ಗೊತ್ತಿಲ್ಲ ಅಂದ್ರೆ ನಿಮ್ ಭಾಗದಾಗ ಅದು ಪ್ರಚಾರ ಇಲ್ಲ.
ಇಲ್ರಿ.
ನೀವು ಮೂಡಲಗಿ ಬಂದ
ಹ್ಞೂ ರೀ, ನಮ್ಮ ಭಜನಾ ಕಲಾವಿದ್ರಿ ನಮ್ಮ. ಆದ್ರ ಬಾರ್ಸೋದು ಇವ್ರು ಸ್ವಲ್ಪ ಸ್ವಲ್ಪ ಬಾರ್ಸೋದು, ಇವ್ರ ಜೊತೆ ಸಾಥ್ ಕೊಡ್ತಿದ್ದೀವ್ರಿ. ಹಿಂಗ ಇವರ ಪತ್ರಕರ್ತರು ಸ್ವಲ್ಪ ಪರಿಚಯ ಮಾಡ್ರಿ, ಇವರು ಒಬ್ರು ಕಲಾವಿದರ ಅಧ್ಯಕ್ಷ ಪ್ರಶಸ್ತಿ ಕೊಡಿಸಿ, ಆಮೇಲೆ ನಿಮ್ಮಂತವ್ರು ಭೇಟಿ ಮಾಡಿಸಿ, ಹಿಂಗ್ ಮಾಡಿ ನಮ್ಮನ್ನ ಮನುಷ್ಯರು ಮಾಡಿದಾರ. ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ.
ಸರ್ ಈಗ ಎಷ್ಟು ವಯಸ್ಸು ನಿಮ್ದು?
ನಮಗ ಸರ್ ಈಗ 68 ಚಾಲ್ತಿ ಐತಿ.
68 ಚಾಲ್ತಿ ಅವ್ರ ಕೂಡ ಕೆಲಸ ಮಾಡಕ್ ಹೆಂಗ ಅನ್ಸುತ್ತೆ ನಿಮ್ಗೆ?
ಹ್ಞೂ ಸರ್. ಏ ಭಾಳ ಖುಷಿ ಆಗ್ತದೆ ಸರ್.
ಬಹಳ ಖುಷಿ.
ನನಗೆ ನಾನು ಹಿಡ್ಯಾಕ್ ಬರ್ರಿ ಸರ್, ಎದ್ ನಿಂದ್ರಾಕ್ ಬರೋದಿಲ್ಲ ಖರೆ. ಅವ್ರ ಕುಣ್ಯಾಕೈತ್ರಿ ಅಂದ್ರೆ ನಾನು ಕುಣಿಬೇಕು ಅನ್ಸುತ್ತೆ.
ಅಂದ್ರ ಅವ್ರ ಗುಡಿ ನೀವು ಹೊಂದಾಣಿಕೆ ಆಗ ಅಂದ್ರ ನಿಮ್ ಚಿರ ಯೌವನ ಅಂದ್ರ ಒಳ್ಳೆ ಹುಡುಗರ್ ಟೈಪ್ ಆಗ್ತೀರ ಅಂತ.
ಹಾ ಸರ್, ಹಂಗ ಬರ್ತೈತ್ರಿ ನಮಗ. ಅಷ್ಟು ಹವ್ಯಾಸ ಬರ್ತೈತ್ರಿ ಅವ್ರ ಕಲೆ. ಆ ಕಲೆನೂ ಅಷ್ಟು ಚಂದ ಐತಿ ಸರ್ ಅದು.
ಸರ್ ಏನಂದ್ರೆ ಈಗ ಅವರು ಮೊದ್ಲಿಂದ ಸರ್ ಬರ್ತನ ಪರಿಸ್ಥಿತಿ ಎಲ್ಲ ಮಾಡ್ಕೊತ ಬಂದೆಲ್ಲ ಈಗ ಒಂಚೂರು ಸ್ವಲ್ಪ ಒಂದು ಉನ್ನತ ಅಂದ್ರೆ ಈಗ ಮೊದಲ ಸತ್ಕಾರ ಸಮಾರಂಭ, ಆಮೇಲೆ ಎಲ್ಲಾ ಕಾರ್ಯಕ್ರಮ ಆಯ್ತು, ಎಲ್ಲಾ ಕಡೆ ಹೋಗ್ತಿದ್ರು. ಈಗ ಡಾಕ್ಟರೇಟ್ ಪದವಿ ಬಂದತ್ರಿ, ಹೆಂಗ ಅನಿಸ್ತು ನಿಮ್ಗೆ?
ಏ ನಮಗ ಅಗದಿ ನೋಡ್ಲಿ ಹಿಡಿಸಲಾರ ಆನಂದ ಐತಿ ಸರ್.
ಸಂತೋಷ ಅಂದ್ರೆ ಸಂತೋಷ ಮೇಲೆ ಸಂತೋಷ ಐತಿ.
ಏನ್ ಹೇಳಕ್ ಇಷ್ಟಪಡ್ತೀರಾ
ಇಂಥ ಸಂತೋಷ ಎಲ್ಲ ಮೇಲೆ ಬರ್ಲ್ರಿ ಅಂತ ಹೇಳಿ ನಾವು ಹಾರೈಸ್ತೇವೆ ಸರ್.
ಹಾ ಹಾ ಬಹಳ ಖುಷಿ ಆಯ್ತು ನಮ್ಮನ್ನ ಮಾತಾಡಿಸಿ. ಸೊ ನಿಮ್ಮ ಒಂದು ಹಾರೈಕೆ ಎಲ್ಲಾ ಕಲಾವಿದರ ಮೇಲೆ ಇರ್ಲಿ ಅಂತ ಹೇಳ್ತಾ ಧನ್ಯವಾದ ಸರ್.
ತಮಗೂ ನಮಸ್ಕಾರ.
ಧನ್ಯವಾದ.